ಲೋಡ್ ಶೆಡ್ಡಿಂಗ್ ಜಾಸ್ತಿ ಆಗ್ತಾ ಇದೆ ಸರ್.
ಇಲ್ಲ, ಅದು ಏನಾಗಿದೆ, ಈ ಸತಿ ಓವರ್ಲೋಡ್ ಯಾಕೆ ಆಗ್ತಾ ಇದೆ ಅಂದ್ರೆ, ಹೋದ್ ಸತಿ ಬರಗಾಲ ಆಯ್ತು, ರೈತರು ಈ ಬೇಸಿಗೆ ಬೆಳೆಯನ್ನ ಆಕ್ಟಿವಿಟಿ ಏನಿತ್ತು ಕಮ್ಮಿ ಇತ್ತು. ಓಕೆ, ಈ ಸತಿಗೆ ಎಲ್ಲರೂ ಎಣ್ಣೆ ಬೆಳೆ ಹಾಕೋದ್ರಿಂದ ಥ್ರಸ್ಟ್ ಒತ್ತಡ ಜಾಸ್ತಿ ಇದೆ. ಅದು ನನ್ನ ಕ್ಷೇತ್ರದಲ್ಲಿ ಎಲ್ಲದೂ ಇದೆ. ಇದಕ್ಕೆಲ್ಲ ಏನಂದ್ರೆ, ಈ ಗ್ರಿಡ್ ನಡಿಬೇಕಾದ್ರೆ ಈ ಗ್ರಿಡ್ಗಳ ಕೆಲಸ ಆಗ್ಬಿಟ್ರೆ ಅವಾಗ ನಿಮಗೆ ಒತ್ತಡ ಕಮ್ಮಿ ಆಗುತ್ತೆ. ಆಮೇಲೆ ಪವರ್ ಜನರೇಷನ್ ಶರಾವತಿಯಲ್ಲಿ ಅಲ್ಲೂ ಕೂಡ ಪರಿಸರವಾದಿಗಳು ಕೆಲವು ವಿಚಾರಗಳನ್ನು ತಂದಿದ್ದಾರೆ. ಅವರಿಗೆಲ್ಲ ಮನವರಿಕೆ ಮಾಡಿ ಇದೆಲ್ಲ ಬಂದ್ಬಿಟ್ರೆ ಬರ್ಬೇಕಲ್ಲ, ಸೋಲಾರು, ರಿನ್ಯೂಬಲ್ ಎನರ್ಜಿ, ಬರೀ ನಾವು ಕೋಲು ಡೀಸೆಲು ಇದನ್ನೆಲ್ಲ ಮಾಡಿದ್ರೆ ಮತ್ತೆ ಪೊಲ್ಯೂಷನ್ ಎಲ್ಲ ಬರ್ತದೆ. ಅದನ್ನ ಇಲಾಖೆಯವ್ರು ತಗೊಳ್ತಾರೆ. ಮೊನ್ನೆ ಜಾರ್ಜ್ ಅವರು ಕೂಡ ಕೆಲವು ಮಂಡನೆಯನ್ನ ಮಾಡಿದ್ರು, ಕ್ಯಾಬಿನೆಟ್ ಅಲ್ಲಿ ಚರ್ಚೆ ಆಯ್ತು. I think ಅವರೆಲ್ಲ ಅವರವ್ರ ಇಲಾಖೆನ ನೋಡಿ ಸರಿ ಮಾಡ್ತಾರೆ.
ಕುಂಬ್ರಬೈಲು ಸ್ಕೂಲ್ಗೆ ಸ್ಕೂಲ್ ಮಕ್ಕಳು 4 ಕಿಲೋಮೀಟರ್ ಡೈಲಿ ನಡ್ಕೊಂಡ್ ಬರ್ತಾ ಇದ್ದಾರೆ. 1ನೇ ತರಗತಿಯಿಂದ 5ನೇ ತರಗತಿವರೆಗೂ ಮಕ್ಕಳು. ಮೇಲ್ಸುಂಕದಿಂದ ಬಸ್ ವ್ಯವಸ್ಥೆ ಇಲ್ಲ ಸರ್. ಅಲ್ಲಿನ ಮಕ್ಕಳು ಈಗಲೂ ಪ್ರತಿನಿತ್ಯ ನಡ್ಕೊಂಡ್ ಬರ್ತಾ ಇದ್ದಾರೆ.
ನಾನು ಅದು ಈಗಲೇ ಹೇಳ್ತೀನಮ್ಮ, ಈಗಲೇ ಇವತ್ತ ಅಟೆಂಡ್ ಮಾಡ್ತೀನಿ. ಯಾವ ಊರಂದ್ರಿ?
ಕುಂಬ್ರಬೈಲು ಮೇಲ್ಸುಂಕ.
ಕುಮ್ರಿಬಾಯಿ. ಓಕೆ, ಮೇಲ್ಸುಂಕ ಯಾರಿದ್ದಾರೆ? ಓಕೆ, ಬರ್ಕೊಳ್ಳಿ. ನನಗೆ ಅಲ್ಲಿ ಹೋಗೋಷ್ಟೊತ್ತಿಗೆ ನಾನು ಹೇಳ್ಬೇಕು ಏನದು ಪ್ರಾಬ್ಲಮ್ ಅಂತ PU ನಾನು ಹೇಳ್ತೀನಿ. ಓಕೆನಾ?
ಆಮೇಲೆ ಸರ್, ಬಾಗಲಕೋಟೆ ಅಭಿವೃದ್ಧಿ ಪ್ರಾಧಿಕಾರದ ವತಿಯಿಂದ ನಿರ್ಮಿಸಿರುವಂತಹ ಸರ್ಕಾರಿ ಸ್ಕೂಲ್ ನಿರ್ಮಿಸಿದ್ದಾರೆ. ಆದ್ರೆ ಸರ್, ಅಲ್ಲಿನ ಏನು ಅಭಿವೃದ್ಧಿ ನಿಗಮದವರು ಸ್ಕೂಲ್ ನಿರ್ಮಿಸಿದ್ರು ಕೂಡ ಸರ್ಕಾರಿ ಶಿಕ್ಷಣ ಇಲಾಖೆಗೆ ಹಸ್ತಾಂತರಿಸಿಲ್ಲ.
ಮೋಸ್ಟ್ಲಿ ಅದೇನು ಇನ್ಕಂಪ್ಲೀಟ್ ಆಗಿದ್ದು.
ಕಂಪ್ಲೀಟ್ ಆಗಿದೆ.
ಏನಾಗುತ್ತೆ, ಇದೊಂದು ಬಿಲ್ಡಿಂಗ್ ಇದೆ ಅಂದ್ರೆ ಹಸ್ತಾಂತರಿಸ್ಬೇಕು ಬೇರೆಯವರಿಗೆ ಜವಾಬ್ದಾರಿಗೆ. ಅದನ್ನ ಇಲಾಖೆಯವ್ರು ಮಾಡಬೇಕು. ಏನಾದ್ರು ತೊಂದರೆ ಇದ್ರೆ ಮಾಡಲು ಅದನ್ನ ನೋಡ್ಬೇಕಾಗತ್ತಮ್ಮ. ಇದೆಲ್ಲ ಏನೇನು ಇಂಡಿವಿಜುವಲ್ ಕೇಸ್. 46,000 ಶಾಲೆ ಇದೆ. ನೀವು ಪ್ರಶ್ನೆ ನನಗೆ ಅಲ್ಲ, ಚೆಕ್ ಮಾಡೋಣ.
ಅಂದ್ರೆ ಪೂರ್ಣಗೊಂಡಿದ್ರು ಕೂಡ ಅಂದ್ರೆ
ಪೂರ್ಣಗೊಂಡಿದ್ರೆ ಅದು ಸಾರ್ವಜನಿಕರ ಹಣ ಈಗಾಗಲೇ ಖರ್ಚು ಮಾಡಿದೀವಿ, ಸಾರ್ವಜನಿಕರಿಗೆ ಅದು ಕೆಲಸಕ್ಕೆ ಬರ್ಬೇಕಾಗುತ್ತೆ.
ಸರ್, ಬೆಳಗಾವಿ ಕನ್ನಡದ ಮೇಲೆ ಹಲ್ಲೆ ಆಗ್ತಾ ಇದೆ ಮಂಗಳೂರು.
ನಾನು ಅದನ್ನ ಖಂಡನೆ ಮಾಡಬೇಕು. ಹೋರಾಟಗಾರರು ಅವ್ರ ಪರವಾಗಿ ಅವ್ರು ಏನು ಹೋರಾಟ ಮಾಡ್ತಾರೆ ಅವ್ರ ವ್ಯಾಪ್ತಿಗೆ, ಆದ್ರೆ ಕಾನೂನು ಮುಂದೆ ಬರಬೇಕು. ಕರ್ನಾಟಕದಲ್ಲಿ ಕನ್ನಡ ಉಳಿಸ್ತಕ್ಕಂಥ ಜವಾಬ್ದಾರಿ ನಮ್ಮ ಸರ್ಕಾರ ಇರುತ್ತೆ. ಅದಕ್ಕೆ ಯಾವುದೇ ತರದ ಹೆದರಿಕೆ, ಕೆಲವರು ಪುಂಡಾಟಿಕೆ ಮಾಡ್ತಕ್ಕಂಥ ಕೆಲಸವನ್ನ ಅವಾಗ ಅವಾಗ ಶಾಂತಿಯನ್ನ ಕೆಡತಕ್ಕಂಥ ಕೆಲಸವನ್ನ ಮಾಡ್ತಾರೆ. ಅದಕ್ಕೆ ನಾವೇನು ಹೆದರೋದಕ್ಕೆ ಹೋಗೋದಿಲ್ಲ, ಕಾನೂನನ್ನ ಮುಂದೆ ತಂದು.
ಲೋಡ್ ಶೆಡ್ಡಿಂಗ್ ಜಾಸ್ತಿ ಆಗ್ತಾ ಇದೆ ಸರ್.
ಇಲ್ಲ, ಅದು ಏನಾಗಿದೆ, ಈ ಸತಿ ಓವರ್ಲೋಡ್ ಯಾಕೆ ಆಗ್ತಾ ಇದೆ ಅಂದ್ರೆ, ಹೋದ್ ಸತಿ ಬರಗಾಲ ಆಯ್ತು, ರೈತರು ಈ ಬೇಸಿಗೆ ಬೆಳೆಯನ್ನ ಆಕ್ಟಿವಿಟಿ ಏನಿತ್ತು ಕಮ್ಮಿ ಇತ್ತು. ಓಕೆ, ಈ ಸತಿಗೆ ಎಲ್ಲರೂ ಎಣ್ಣೆ ಬೆಳೆ ಹಾಕೋದ್ರಿಂದ ಥ್ರಸ್ಟ್ ಒತ್ತಡ ಜಾಸ್ತಿ ಇದೆ. ಅದು ನನ್ನ ಕ್ಷೇತ್ರದಲ್ಲಿ ಎಲ್ಲದೂ ಇದೆ. ಇದಕ್ಕೆಲ್ಲ ಏನಂದ್ರೆ, ಈ ಗ್ರಿಡ್ ನಡಿಬೇಕಾದ್ರೆ ಈ ಗ್ರಿಡ್ಗಳ ಕೆಲಸ ಆಗ್ಬಿಟ್ರೆ ಅವಾಗ ನಿಮಗೆ ಒತ್ತಡ ಕಮ್ಮಿ ಆಗುತ್ತೆ. ಆಮೇಲೆ ಪವರ್ ಜನರೇಷನ್ ಶರಾವತಿಯಲ್ಲಿ ಅಲ್ಲೂ ಕೂಡ ಪರಿಸರವಾದಿಗಳು ಕೆಲವು ವಿಚಾರಗಳನ್ನು ತಂದಿದ್ದಾರೆ. ಅವರಿಗೆಲ್ಲ ಮನವರಿಕೆ ಮಾಡಿ ಇದೆಲ್ಲ ಬಂದ್ಬಿಟ್ರೆ ಬರ್ಬೇಕಲ್ಲ, ಸೋಲಾರು, ರಿನ್ಯೂಬಲ್ ಎನರ್ಜಿ, ಬರೀ ನಾವು ಕೋಲು ಡೀಸೆಲು ಇದನ್ನೆಲ್ಲ ಮಾಡಿದ್ರೆ ಮತ್ತೆ ಪೊಲ್ಯೂಷನ್ ಎಲ್ಲ ಬರ್ತದೆ. ಅದನ್ನ ಇಲಾಖೆಯವ್ರು ತಗೊಳ್ತಾರೆ. ಮೊನ್ನೆ ಜಾರ್ಜ್ ಅವರು ಕೂಡ ಕೆಲವು ಮಂಡನೆಯನ್ನ ಮಾಡಿದ್ರು, ಕ್ಯಾಬಿನೆಟ್ ಅಲ್ಲಿ ಚರ್ಚೆ ಆಯ್ತು. I think ಅವರೆಲ್ಲ ಅವರವ್ರ ಇಲಾಖೆನ ನೋಡಿ ಸರಿ ಮಾಡ್ತಾರೆ.
ಕುಂಬ್ರಬೈಲು ಸ್ಕೂಲ್ಗೆ ಸ್ಕೂಲ್ ಮಕ್ಕಳು 4 ಕಿಲೋಮೀಟರ್ ಡೈಲಿ ನಡ್ಕೊಂಡ್ ಇದೆ. 1ನೇ ತರಗತಿಯಿಂದ 5ನೇ ತರಗತಿವರೆಗೂ ಮಕ್ಕಳು ಮೇಲ್ಸುಂಕದಿಂದ ಬಸ್ ವ್ಯವಸ್ಥೆ ಇಲ್ಲ ಸರ್. ಅಲ್ಲಿನ ಮಕ್ಕಳು ಈಗಲೂ ಪ್ರತಿನಿತ್ಯ ನಡ್ಕೊ ಬರ್ತಾರೆ.
ನಾನು ಅದು ಈಗಲೇ ಹೇಳ್ತೀನಮ್ಮ, ಈಗಲೇ ಇವತ್ತು ಅಟೆಂಡ್ ಮಾಡ್ತೀನಿ. ಯಾವ ಊರಂದ್ರಿ?
ಕುದುರೆಬೈಲು ಮೇಲ್ಸುಂಕ.
ಕುಮ್ರಿಬಾಯಿ. ಓಕೆ, ಮೇಲ್ಸುಂಕ ಯಾರಿದ್ದಾರೆ? ಓಕೆ, ಬರ್ಕೊಳ್ಳಿ. ನನಗೆ ಅಲ್ಲಿ ಹೋಗೋಷ್ಟೊತ್ತಿಗೆ ನಾನು ಹೇಳ್ಬೇಕು ಏನದು ಪ್ರಾಬ್ಲಮ್ ಅಂತ BU ನಾನು ಹೇಳ್ತೀನಿ. ಓಕೆನಾ?
ಆಮೇಲೆ ಸರ್, ಬಾಗಲಕೋಟೆ ಅಭಿವೃದ್ಧಿ ಪ್ರಾಧಿಕಾರದ ವತಿಯಿಂದ ನಿರ್ಮಿಸಿರುವಂತಹ ಸರ್ಕಾರಿ ಸ್ಕೂಲ್ ನಿರ್ಮಿಸಿದ್ದಾರೆ. ಆದ್ರೆ ಅಲ್ಲಿನ ಏನು ಅಭಿವೃದ್ಧಿ ನಿಗಮದವರು ಸ್ಕೂಲ್ ನಿರ್ಮಿಸಿದ್ರು ಕೂಡ ಸರ್ಕಾರಿ ಶಿಕ್ಷಣ ಇಲಾಖೆಗೆ ಹಸ್ತಾಂತರಿಸಿಲ್ಲ.
ಮೋಸ್ಟ್ಲಿ ಅದೇನು ಇನ್ಕಂಪ್ಲೀಟ್ ಆಗಿದ್ದು.
ಕಂಪ್ಲೀಟ್ ಆಗಿದೆ.
ಏನಾಗುತ್ತೆ, ಇದೊಂದು ಬಿಲ್ಡಿಂಗ್ ಇದೆ ಅಂದ್ರೆ ಹಸ್ತಾಂತರಿಸ್ಬೇಕು ಬೇರೆಯವರಿಗೆ ಜವಾಬ್ದಾರಿಗೆ. ಅದನ್ನ ಇಲಾಖೆಯವ್ರು ಮಾಡಬೇಕು. ಏನಾದ್ರು ತೊಂದರೆ ಇದ್ರೆ ಮಾಡಲು ಅದನ್ನ ನೋಡ್ಬೇಕಾಗತ್ತಮ್ಮ. ಇದೆಲ್ಲ ಏನೇನು ಇಂಡಿವಿಜುವಲ್ ಕೇಸ್. 46,000 ಶಾಲೆ ಇದೆ. ನೀವು ಪ್ರಶ್ನೆ ನನಗೆ ಅಲ್ಲ, ಚೆಕ್ ಮಾಡೋಣ.
ಅಂದ್ರೆ ಪೂರ್ಣಗೊಂಡಿದ್ರು ಕೂಡ ಅಂದ್ರೆ
ಪೂರ್ಣಗೊಂಡಿದ್ರೆ ಅದು ಸಾರ್ವಜನಿಕರ ಹಣ ಈಗಾಗಲೇ ಖರ್ಚು ಮಾಡಿದೀವಿ, ಸಾರ್ವಜನಿಕರಿಗೆ ಅದು ಕೆಲಸಕ್ಕೆ ಬರ್ಬೇಕು.
ಸರ್, ಬೆಳಗಾವಿ ಕನ್ನಡಿಗರ ಮೇಲೆ ಹಲ್ಲೆ ಆಗ್ತಾ ಇದೆ.
ನಾನು ಅದನ್ನ ಖಂಡನೆ ಮಾಡಬೇಕು. ಹೋರಾಟಗಾರರು ಅವ್ರ ಪರವಾಗಿ ಅವ್ರು ಏನು ಹೋರಾಟ ಮಾಡ್ತಾರೆ ಅವ್ರ ವ್ಯಾಪ್ತಿಗೆ, ಆದ್ರೆ ಕಾನೂನು ಮುಂದೆ ಬರಬೇಕು. ಕರ್ನಾಟಕದಲ್ಲಿ ಕನ್ನಡ ಉಳಿಸ್ತಕ್ಕಂಥ ಜವಾಬ್ದಾರಿ ನಮ್ಮ ಸರ್ಕಾರ ಇರುತ್ತೆ. ಅದಕ್ಕೆ ಯಾವುದೇ ತರದ ಹೆದರಿಕೆ, ಕೆಲವರು ಪುಂಡಾಟಿಕೆ ಮಾಡ್ತಕ್ಕಂಥ ಕೆಲಸವನ್ನ ಅವಾಗ ಅವಾಗ ಶಾಂತಿಯನ್ನ ಕೆಡತಕ್ಕಂಥ ಕೆಲಸವನ್ನ ಮಾಡ್ತಾರೆ. ಅದಕ್ಕೆ ನಾವೇನು ಹೆದರೋದಕ್ಕೆ ಹೋಗೋದಿಲ್ಲ, ಕಾನೂನನ್ನ ಮುಂದೆ ತಂದು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.